Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆದಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಕೇಳ್ತಾ ಇದ್ರಿ ಏನಕ್ಕೆ ಸೌಮ್ಯಕ್ಕ ಏನಂತ ಹೇಳಿದ್ರೆ ವೀಡಿಯೋಸ್ನೆಲ್ಲ ಮಾಡ್ತಾ ಇಲ್ಲ ಅಂತ. ರಮ್ಯಂದು ಯೂಟ್ಯೂಬ್ ಚಾನಲೆಲ್ಲ ಕ್ವೆಶನ್ ಹಾಕಿದ್ರಿ, ಅದಷ್ಟೇ ಅಲ್ಲದೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಕೇಳ್ತಾ ಇದ್ರಿ. ಸ್ವಲ್ಪ ನಾನು ಸ್ಯಾರಿ ಬಿಸ್ನೆಸ್ ಅದು ಇದು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ನಂಗೆ ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ. ಸೊ ಇನ್ಮೇಲೆ ಖಂಡಿತವಾಗಿಯೂ ಕಂಟಿನ್ಯೂ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಇವತ್ತು ಅಮ್ಮನ ಮನೇಲಿದ್ದೀನಿ. ಎಲ್ಲರೂ ಮಕ್ಕಳೆಲ್ಲ ರಜಾ ಅಲ್ವಾ, ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಜೊತೆಗೆ ಲೇಖನ ಬಂದಿದ್ದಾಳೆ, ಬಿಂದು ಕೂಡ ಬಂದಿದ್ದಾಳೆ. ಲೇಖನ ಅಂತೂ ಬಂಟು ಅಂದರೆ ಸಖತ್ ಇಷ್ಟ ಅವಳಿಗೆ. ಸೊ ಎತ್ಕೊಂಡು ಅವನನ್ನ ಕೆಳಗೆ ಇಳಿಸ್ತಾ ಇಲ್ಲ, ಹಂಗ ಆಟ ಆಡಿಸ್ತಿದ್ದಾಳೆ. ಹೊರ್ಗಡೆ ಹೋಗಿದ್ದಾಳೆ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಇನ್ನೂ ಹೋಗಿದ್ದಾರೆ, ಬಂದಿಲ್ಲ. ನಾನು ವೇಟ್ ಮಾಡ್ತಾ ಇದ್ದೀನಿ. ಸೊ ಇವರಿಬ್ರು ಏನ್ ಮಾಡ್ತಾ ಇದ್ದಾರೆ ನೋಡೋಣ. ಇಲ್ಲಿ ಬಿಂದು ಹಾಗೆ ಬಿಂದು ಹಾಗೆ ಚಿಂಟು ಏನೇನೋ ಮಾಡ್ತಿದ್ರೆ ಗೊತ್ತಲ್ಲ. ಚಿಂಟು ನಿಮ್ಗೆ ಗೊತ್ತಿರುತ್ತೆ ಯಾವಾಗ್ಲೂ ಚಿಂಟು ಯಾಕೆ ಆ ಸೈಡ್ ತಿರ್ಕೋತಾಳೆ ಅಂತೆಲ್ಲ ಕೇಳ್ತಾ ಇರ್ತೀರಾ. ಬಿಂದು ಇಲ್ಲೇ ಇದ್ದಾಳೆ. ಬಿಂದು ಹಾಯ್ ಮಾಡು. ಹಾಯ್. ನಮ್ಮಮ್ಮ ಎಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಹಾಯ್ ಮಾಡ.
ಬಂಟು
Hi but hi hi hi.
ಬಂಟು ನೋಡ್ತಾನೆ ಇವಾಗ ಅಷ್ಟೇ ಅಂತ ಹೇಳಿದ್ರೆ ನನ್ನ ಮಗ ಬಂದಿದ್ದಾನೆ ಹಾಸ್ಟೆಲಿಂದ. ಸೊ ಇವಾಗ ಮನೆಯಲ್ಲಿ ಹಾಲಿಡೇಸ್ನ ಎಂಜಾಯ್ ಮಾಡ್ತಿದ್ದಾರೆ. ಹಾಯ್ ಮಾಡು ಜೀವ.
ಹ್ಞೂ ಬೇಡ ಇವಾಗ.
ಅವನಿಗೆ ಸಿಕ್ಸ್ ಫಿಂಗರ್ಸ್, ಅದಕ್ಕೆ ಹಿಂಗೆ ಕಾಣಿಸ್ತಿರುತ್ತೆ, ಅದು ಗೊತ್ತಿರಲ್ಲ ಅನ್ಕೋತೀನಿ ಯಾರಿಗೂ. ಅವನಿಗೆ ಕಿರಿ ಬೆರಳಿದೆ ಅಲ್ವಾ, ಅದು ಇನ್ನೊಂದು ಫಿಂಗರ್ ಇದೆ ಎಕ್ಸ್ಟ್ರಾ. ಹಾಗೆ ನಮ್ಮಮ್ಮ ಬಟ್ಟೆ ಮಡ್ಸ್ತಾ ಇದ್ರೆ ಅಜ್ಜಿ ಮತ್ತೆ ಮೊಮ್ಮಗ ಇಬ್ರು ಏನು ಮೂವಿ ನೋಡ್ತಾ ಇದ್ದಾನೆ ಅವನು ಯಾವ್ದೋ ಅವ್ರ ಅಜ್ಜಿಗೆ ತೋರ್ಸ್ಲಿಕ್ಕೆ ಅಂದ್ಬಿಟ್ಟು ಇಂಟ್ರೆಸ್ಟ್ ಆಗಿ, ಯಾಕಂದ್ರೆ ಅವ್ನ್ ಸಖತ್ ಇಷ್ಟ ಮೂವೀಸ್ ಅಂದ್ರೆ.
ಹ್ಞೂ
ಅಮ್ಮ ಆಯ್ತಾ ಕೆಲ್ಸ ಎಲ್ಲ?
ಕೆಲಸ ಎಲ್ಲ ಆಯಿತು, ಬಟ್ಟೆ ಮಡಚ್ತಾ ಇದ್ದೆ.
ಬಟ್ಟೆ ಮಡಿಸ್ತಾ ಇದ್ದ. ರಮ್ಯಾ ಅವ್ರು ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ.
ಮಕ್ಕಳು ಚಾಟ್ಸ್ ಎಲ್ಲ ಏನಾದರೂ ಮಾಡಿ ಮಮ್ಮಿ ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು, ಬಿಂದು, ಅಮ್ಮ ಎಲ್ಲ ಅಡುಗೆ ಮನೆಗೆ ಹೋದ್ವಿ. ಸೊ ಏನಾದರೂ ಪ್ರಿಪೇರ್ ಮಾಡೋಣ ಡಿಫ್ರೆಂಟಾಗಿ ಅಂತ ಅಂದ್ಬಿಟ್ಟು ಎಲ್ಲ ಟ್ರೈ ಮಾಡ್ತಾಯಿದ್ವಿ. ಅಮ್ಮ ಅಮ್ಮ ಅಷ್ಟರಲ್ಲಿ ನಾನು ಟೀ ಮಾಡಿಬಿಡ್ತೀನಿ, ನೀವೆಲ್ಲರೂ ಸ್ವಲ್ಪ ಟೀ ಕುಟ್ಕೊಂಬಿಡಿ, ಏನಕ್ಕಂದರೆ ಆಲ್ರೆಡಿ ಟೀ ಟೈಮ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಚಹಾ ಕುಡಿದ್ಬಿಟ್ಟು ಆಮೇಲೆ ನಮ್ಮ ಕೆಲಸಗಳನ್ನು ಮಾಡ್ತಾ ಇರೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಮ್ಮ ನಾನು ಮಾಡ್ತೀನಿ, ನಿಮ್ಮ ಪಾಡಿಗೆ ನೀವೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇರಿ, ಏನು ಪ್ರಿಪೇರ್ ಮಾಡ್ತಾಯಿದ್ದೀರಾ ಫುಡ್ಡು ಅದಕ್ಕೆ ಅಂತ ಹೇಳಿ. ಅಷ್ಟರಲ್ಲಿ ರಮ್ಯಾ ಅವರು ನಾನು ಹೇಳಿದೆ ಮನೆ ದೇವ್ರಿಗೆ ಹೋಗಿದ್ರು ಅವರು, ಮಳಲಿ ಲಕ್ಷ್ಮೀ ದೇವಿ ಅವ್ರದ್ದು ಮನೆ ದೇವರು. ಸೊ ಹಾಗಾಗಿ ಅವಳು ಊರಿಂದ ಬಂದರು ಅಷ್ಟರಲ್ಲಿ ದೇವಸ್ಥಾನದಿಂದ ಬಂದು ಸ್ವಲ್ಪ ಹೊತ್ತು ನಾವು ಅಡುಗೆ ಮಾಡ್ತಾಯಿದ್ವಲ್ವ ಕಿಚನಲ್ಲಿ, ಸೊ ಅವಳು ಬಂದು ಅಲ್ಲೇ ಜಾಯ್ನ್ ಆಗಿ ಮಾತಾಡ್ತಾಯಿದ್ಲು. ಹಾಗೆ ಅಥರ್ವ ಇವತ್ತು ಅವ್ರ ಅಜ್ಜಿ ತಾತ ಮನೆಗೆ ಹೋಗಿದ್ದ ಅವನು. ಸೊ ಆನ್ the way ಬರ್ತಾ ಹೋಗಿದ್ರಂತೆ. ಹಾಗಾಗಿ ಅವ್ರ ಅಜ್ಜಿ ಅವನಿಗೆ ಆಟ ಸಾಮಾನೆಲ್ಲ ಕೊಟ್ಟಿದ್ರು. ಆ ಆಟ ಸಾಮಾನೆಲ್ಲ ತೋರಿಸ್ತಾ ಇದ್ದ ನನಗೆ, ಸೌಮ್ಯ ಮಮ್ಮಿ ಅಜ್ಜಿ ಮನೆಗೆ ಹೋಗಿದ್ದೆ ನೋಡಿ ಆಟ ಸಾಮಾನೆಲ್ಲ ಬಂದಿದೆ ಅಂತ ಅಂದ್ಕೊಂಡು. ಸೊ ಅವ್ರ ಜೊತೆ ಒಂದಷ್ಟೊತ್ತು ಮಾತಾಡಿಕೊಂಡು ಹಂಗೆ ಮಾತಾಡ್ತಾ ಮಾತಾಡ್ತಾನೆ ನಾವೇನು ಫುಡ್ ಪ್ರಿಪೇರ್ ಮಾಡ್ತಾಯಿದ್ವಿ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಆ್ಯಕ್ಚುಲಿ ಮಕ್ಕಳು ಮೊಮೋಸ್ ಕೇಳಿದ್ದಾರೆ, ಸೊ ಅದನ್ನೇ ಮಾಡೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ನೋಡಿ ಚಿಕನ್ ಇದು ಆ್ಯಕ್ಚುಲಿ ಚಿಕನ್ದು ಏನಿದೆ ಅಂದರೆ ಕಂಡ ಇದೆಯಲ್ಲ, ಬೆಂಡ್ ಪೀಸ್ ಏನಿದೆ, ಬೋನ್ ಇರಬಾರ್ದು, ಬೋನ್ಲೆಸ್ ಅದು. ಸೊ ಅದನ್ನು ಯೂಸ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನೋಡಿ ಮತ್ತೆ ಇವನು ಅವನ ಆಟ ಸಾಮಾನು ಅವ್ನಿಗೆ ಎಷ್ಟು ಎಕ್ಸೈಟ್ ಆಗಿದ್ದಾನಂದರೆ ಅವ್ರ ಅಜ್ಜಿ ಆಟ ಸಾಮಾನು ಕೊಟ್ಟಿರೋದ್ರ ಜೊತೆ ಆಟ ಆಡ್ತಿದ್ದಾನೆ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದಾನೆ, ಇಲ್ಲೂ ಕುತ್ಕೊಂಡು ಆಟ ಆಡ್ತಿದ್ದಾನೆ. ಸ್ವಲ್ಪ ಹೊತ್ತು ಅವ್ರ ಪಪ್ಪನ ಜೊತೆ ಆಟ ಆಡ್ತಾ ಇದ್ದ, ಆಮೇಲೆ ಲೇಖನನ ಜೊತೆನೂ ಆಟ ಆಡ್ತಾ ಇದ್ದ. ನಾನು ತುಂಬ ದಿನ ಆಗಿತ್ತು ಅಮ್ಮನ ಮನೆಗೆ ಬಂದು. ಸೊ ಮಧ್ಯ ಇವಾಗ ರಜಾ ಇರೋದ್ರಿಂದ ಅವಾಗವಾಗ ಬಂದು ಹೋಗೋಣ ಅಂದ್ಕೊಂಡೆ. ಇವಾಗ ಒಂದು ಆಗಲೇ ಒಂದು ಫಿಫ್ಟೀನ್ ಡೇಸಿಂದ ನಂಗೆ ಬರೋಕ್ಕಾಗಿರಲಿಲ್ಲ, ಇವತ್ತು ಬಂದಿದ್ದು ಆ್ಯಕ್ಚುಲಿ. ಹಾಗೆ ಊರಿಂದ ಬಿಂದು ಎಲ್ಲ ಬಂದಿದ್ರಲ್ವ, ಅವ್ರಿಗೂ ಎಲ್ಲರನ್ನೂ ಬನ್ನಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಜೀವಿತ್ ಕೂಡ ಎಷ್ಟು ದಿನ ಹಾಸ್ಟೆಲಲ್ಲಿದ್ದ, ಸೊ ಇವಾಗ ಎಲ್ಲರ ಜೊತೆ ಮಿಂಗಲಾಗಿ ಸ್ವಲ್ಪ ಫ್ರೀ ಆಗಲಿ ಅಂತ. ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರೋಯಿಂದ ಮಲ್ಟಿ ಕುಕ್ ಕೆಟಲ್ ವಿತ್ ಸ್ಟೀಮರ್ನ ತರಿಸಿದ್ದೀನಿ. ಇದರಿಂದ ತುಂಬಾ ಉಪಯೋಗ. ಏನಂತ ಹೇಳಿದ್ರೆ ಒಂದು ಕೆಟಲ್ನ ಯೂಸ್ ಮಾಡಿ ನಾವು ತುಂಬ ಥಿಂಗ್ಸ್ನ ಪ್ರಿಪೇರ್ ಮಾಡ್ಬೋದು. ಸೊ ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು, ಯಾವುದೇ ರೀತಿ ಸಿಲಿಂಡರ್ ಅವಶ್ಯಕತೆ ಇಲ್ಲ. ಮನೇಲಿ ಸಿಲಿಂಡ್ರ್ ಖಾಲಿ ಆದಾಗ ಕೂಡ ನಾವು ಸಿಂಪಲ್ಲಾಗಿ ಇದನ್ನು ಬಳಸ್ಕೋಬೋದು. ಹಾಗೆ ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋದಲ್ಲಿ ಇದನ್ನು ಹೇಗೆ ಬಳಸೋದು ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಈ ಕೆಟಲ್ ಜೊತೆಗೆ ನಮಗೆ ಬಾಯ್ಲ್ಡ್ ಎಗ್ ಮಾಡ್ಕೊಳ್ಳೋದಕ್ಕೆ ಕೂಡ ಟ್ರೇ ಇದೆ. ಸೊ ಎಗ್ ಕೂಡ ಬಾಯ್ಲ್ಡ್ ಮಾಡ್ಕೋಬೋದು. ಹಾಗೆ ಸ್ಟೀಮರ್ ಕೂಡ ಅವೈಲಬಲ್ ಇದೆ. ಮೊಮೋಸ್ ಆಗಿರ್ಬೋದು, ಯಾವುದೇ ಫುಡ್ನ ಸ್ಟೀಮ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇದನ್ನು ಬಳಸ್ಕೋಬೋದು. ಹಾಗೆ ಮೌಲ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಕೇಕ್ ಕೂಡ ನಾವು ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಬಳಸೋದು ತುಂಬಾ ಸಿಂಪಲ್. ಹಾಗೆ ನೀವು ಎಲ್ಲರೂ ಟ್ರಿಪ್ ಹೋದ್ರೂ ಕೂಡ ಇದನ್ನು ಕ್ಯಾರಿ ಮಾಡ್ಕೋಬೋದು. ಸೊ ಈಸಿಯಾಗಿ ಬ್ಯಾಚುಲರ್ಸ್ ಕೂಡ ಇದನ್ನು ಬಳಸ್ಬೋದು. ನೋಡ್ತಾ ಇರ್ಬೋದು ನಾನು ಇದನ್ನು ಹೇಗೆ ಬಳಸ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಇವಾಗ ನಾನು ಮೊದಲಿಗೆ ಮೊಮೋಸ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊಮೋಸ್ ಕೂಡ ಟಕ್ ಅಂತ ರೆಡಿ ಆಯಿತು ಬೇಗ. ಅದಷ್ಟೇ ಅಲ್ಲದೆ ಇವಾಗ ನಾನು ಮೊಟ್ಟೆ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಮೊಟ್ಟೆ ಕೂಡ ತುಂಬಾ ಬೇಗ ಬಾಯ್ಲ್ಡ್ ಆಗುತ್ತೆ ಆರಾಮ್ಸೆ. ಜೊತೆಗೆ ಇವಾಗ ಕೇಕ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಕೇಕ್ ಕೂಡ ರೆಡಿ ಆಯಿತು. ಟೋಟಲಿ ತ್ರೀ ಐಟಮ್ಸ್ ಆಯಿತು. ಇನ್ನೂ ಒಂದು ಐಟಮ್ ಮಾಡ್ತಾ ಇದ್ದೀನಿ ಇದ್ರ ಜೊತೆಗೆ ನಾನು. ಏನಂತ ಹೇಳಿದ್ರೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪಲಾವ್ ಕೂಡ ಪ್ರಿಪೇರ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ತುಂಬಾ ಬೇಗ ಆಗುತ್ತೆ ಇದರಲ್ಲಿ ಟೈಮ್. ಹಾಗೆ friends, multi cook kettle with ಸ್ಟೀಮರ್ನ ನೀವು ಕೂಡ ಬೈ ಮಾಡಬೇಕು ಅಂತ ಹೇಳಿದ್ರೆ ಅಗ್ಯಾರೋ ವೆಬ್ಸೈಟ್ನ ವಿಸಿಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ನ ಹೇಗೆ ಕ್ಲೀನ್ ಮಾಡೋದು ಅನ್ನೋದು ಕೂಡ ತೋರಿಸಿದ್ದೀನಿ. ಏನಂತ ಹೇಳಿದರೆ ಕೆಟಲ್ ಏನಿದೆ ಅದರ ಒಳಗಡೆ ಸ್ವಲ್ಪ ನೀರು ಹಾಕಿ ನೆನೆಸಿ, ಆನಂತರ ಸೋಪ್ ತಗೊಂಡು ಸೋಪು ಮತ್ತು ಬ್ರಷಿಂದ ಅದನ್ನು ಸ್ವಲ್ಪ ಬ್ರಷ್ ಮಾಡಿ, ಆಮೇಲೆ ಸ್ವಲ್ಪ ನೀರು ಹಾಕಿ ತೊಳೆದಾದ್ಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ವಿನಿಗರು ಹಾಗೆ ಒಂದು ಗ್ಲಾಸ್ ಬಿಸಿನೀರು ಹಾಕಿಬಿಟ್ಟು ನಾವು ಕೆಟಲಲ್ಲಿ ಕುದಿಸ್ಬಿಟ್ಟು ಅದನ್ನು ನೀರು ಹಾಕಿ ತೊಳೆದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಯಾವುದೇ ಸೋಪಿಂದ ಹೋಗಿಲ್ಲ ಅಂತ ಅಂದರೂ ಕೂಡ ಈ ರೀತಿ ವಿನಿಗರ್ ಹಾಗೆ ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದರೆ ಸಾಕು.
ಫುಡ್ಡೆಲ್ಲ ಏನೋ ಫ್ರೆಂಡ್ಸ್ ಪ್ರಿಪೇರ್ ಆಯಿತು. ಅದಾದಮೇಲೆ ನಾವು ತುಂಬ ದಿನ ಆಗೋಗಿತ್ತು ಈ ರೀತಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ. ಸೊ ಇವಾಗ ಅಮ್ಮ ಅಷ್ಟರಲ್ಲಿ ಬಾತ್ ಮಾಡಿದರು. ಸೊ ಬಾತನ್ನು ತಿನ್ನೋಣ ಅಂತ ಅಂದ್ಬಿಟ್ಟು ಕೂತಿದ್ವಿ. ಜೊತೆಗೆ ಏನಂತ ಹೇಳಿದ್ರೆ ಮೊಟ್ಟೆ ಬೇಯಿಸ್ಕೊಂಡಿದ್ದಿದ್ದು ಇವತ್ತು. ಯಾವುದೇ ಅಂದರೆ ನಾನು ಆ್ಯಕ್ಚುಲಿ ಚಿಕನ್ದು ಮೊಮೋಸ್ ಮಾಡಿದ್ವಿ ಅಲ್ವಾ, ಸೊ ಹಂಗಾಗಿ ಚಿಕನ್ ಐಟಮ್ ಏನೂ ಮಾಡ್ಕೊಂಡಿರಲಿಲ್ಲ. ಅದಾದಮೇಲೆ ಹಾಗೆ ಫ್ರೆಂಡ್ಸ್ ಒಟ್ಟಿಗೆ ಊಟ ಮಾಡಿ ನಾವು ಕೂಡ ಮನೆಗೆ ಹೊರಟ್ವಿ. ಫ್ರೆಂಡ್ಸ್, ಅಲ್ಲಿಂದ ಅಮ್ಮನ ಮನೆಯಿಂದ ಹೊರಟ್ಮೇಲೆ ನಾನು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಿರಲಿಲ್ಲ. ಅದಷ್ಟೇ ಅಲ್ಲದೆ ಈ ಸಲ ಅಕ್ಷಯತ್ರಿತಿಯಾಗೆ ನಾನು ಕೂಡ ಗೋಲ್ಡನ್ನು ಪರ್ಚೇಸ್ ಮಾಡಿದೆ. ಅದು ಯಾವುದು ಪ್ರಾಡಕ್ಟ್ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಇದನ್ನು ನಾನು ತುಂಬ ದಿನದಿಂದ ತೊಗೊಳ್ಬೇಕು ಅಂತ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಇವತ್ತು ಅಕ್ಷಯ ಈ ಸಲ ಅಕ್ಷಯತ್ರಿತಿಯಾಗೆ ತೊಗೊಂಡೆ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಅದು ಸ್ಕೀಮ್ ಕಟ್ತಾ ಇದ್ವಲ್ವಾ, ಸೊ ಸ್ಕೀಮ್ ಕಟ್ಟೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ನನಗೆ ಮಂತ್ಲಿ ಮಂತ್ಲಿ. ಇಲ್ಲಾಂದರೆ ಒಟ್ಟಿಗೆ ಇವಾಗ ಗೊತ್ತಲ್ಲ ಚಿನ್ನದ ಪ್ರೈಸು ತುಂಬಾ ಜಾಸ್ತಿ ಇರೋದ್ರಿಂದ ಒಟ್ಟಿಗೆ ಅಂತೂ ತೊಗೊಳೋದಕ್ಕೆ ಆಗೋದಿಲ್ಲ. ಬಟ್ ಸ್ಕೀಮ್ ಕಾರ್ಡ್ ಕಟ್ಟಿದ್ರಿಂದ ನಂಗೆ ಇದನ್ನು ಬೈ ಮಾಡೋದಕ್ಕೆ ಈಸಿ ಆಯಿತು. ನೋಡ್ತಾ ಇರ್ಬೋದು, ನಾನು ಆ್ಯಕ್ಚುಲಿ ಬ್ರೇಸ್ಲೆಟ್ ತೊಗೊಂಡೆ. ಇದನ್ನು ತುಂಬ ದಿನದಿಂದ ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಇದು ಬಂದು ಸೆವೆನ್ ಗ್ರಾಮ್ ಇದೆ. ನಾನು ಆ್ಯಕ್ಚುಲಿ ಸಿಕ್ಸ್ ಮಾಡಲಿಕ್ಕೆ ಹಾಕಿದ್ದು. ಅದು ಆ್ಯಕ್ಚುಲಿ ಗೊತ್ತಲ್ಲ, ನಾವು ಏನೇ ಮಾಡಿ ಹಾಕಿದ್ರೆ ಸ್ವಲ್ಪ ಗ್ರಾಮ್ ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ಇದು ಬಂದು ಸೆವೆನ್ ಗ್ರಾಮ್ ಇದೆ. ಈ ಡಿಸೈನ್ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ಮಾಡಿಸ್ಕೋಬೇಕಿದನ್ನ ಅಂತ ಅಂದ್ಕೊಳ್ತಾ ಇದ್ದೆ, ತೊಗೊಳೋದಕ್ಕೆ ಆಗಿರಲಿಲ್ಲ. ಗೊತ್ತಲ್ಲ ನಮಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಂಗೆ ಅಂತ ಅಂದರೆ ಒಂದನ್ನ ಏನಾದ್ರು ತೊಗೋಬೇಕು ಅಂತ ಕಮಿಟ್ ಮಾಡ್ಕೊಂಡು ಎಷ್ಟು ಅದಕ್ಕೆ ಅಮೌಂಟನ್ನ ಎಷ್ಟೊಂದು ಕಡೆ ನಾವು ಕಟ್ ಮಾಡಿ ಸೇವ್ ಮಾಡಿ ಆಮೇಲೆ ಇದೆಲ್ಲ ಕಟ್ಟಿ ಒಟ್ಟಿಗೆ ತೊಗೋಬೇಕಾಗತ್ತೆ. ಹಾಗೆ ನಾನು ಕೂಡ ಇದನ್ನು ತೊಗೋಬೇಕಂತ ಹೇಳ್ಬಿಟ್ಟು ತುಂಬ ದಿನದಿಂದ ಸ್ವಲ್ಪ ಸೇವಿಂಗ್ ಮಾಡ್ತಾ ಇದ್ದೆ ಅಮೌಂಟ್ ಇದಕ್ಕೋಸ್ಕರನೇ ಅಂತಾನೆ. ಜೊತೆಗೆ ಅದು ಸ್ಕೀಮ್ ಇದೆ ಅಲ್ಲ, ಅದು ಕೂಡ ಕಟ್ಕೊಳ್ತಾ ಇದೆ. ಸೊ ಎರಡು ಅಮೌಂಟ್ ಎಲ್ಲ ಸೇರಿಸಿ ನಾನು ಫೈನಲಿ ಈ ಬ್ರೇಸ್ಲೆಟನ್ನು ತಗೊಂಡೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಇವಾಗ ಹಾರ್ಟ್ದೆಲ್ಲ ಡಿಸೈನ್ ಬರುತ್ತೆ, ಬೀಡ್ಸದ್ ಬರುತ್ತೆ. ಬಟ್ ನಂಗೆ ಎಸ್ಪೆಷಲಿ ಈ ಥರದ್ದು ತುಂಬ ಇಷ್ಟ ಆಗಿದ್ರಿಂದ ನಾನು ಈ ರೀತಿ ತಗೊಂಡೆ. ಆ್ಯಕ್ಚುಲಿ ಹಾಕಿದ್ದೆ, ಆಮೇಲೆ ಏನು ತೆಗ್ದಿಟ್ಟಿದ್ದೆ ನಾನು ಇವಾಗ. ಹಾಗೆ ಫ್ರೆಂಡ್ಸ್, ಇದು ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಕೂಡ ತೋರಿಸ್ತೀನಿ. ಹಾಗೆ ತುಂಬ ದಿನದಿಂದ ವ್ಲಾಗ್ ಮಾಡ್ತಾ ಇರಲಿಲ್ಲ, ಎಲ್ಲ ಕೇಳ್ತಾ ಇದ್ರಿ ವ್ಲಾಗ್ ಮಾಡ್ತಾ ಇಲ್ಲ ಸೌಮ್ಯಕ್ಕ ಯಾಕೆ ಅಂತ ಹೇಳಿ. ರಮ್ಯಂದ್ರಲ್ಲೂ ವಿಡಿಯೋದಲ್ಲಿ ಕೂಡ ಕಮೆಂಟ್ ಹಾಕಿದ್ರಿ. ನಾನು ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೆ, ಬಟ್ ನಿಮಗೆ ಗೊತ್ತಿರೋಂಗೆ ಕೆಲಸ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಂಗೆ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲಾದರೂ ಅಟ್ಲೀಸ್ಟ್ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಮುಂಚೆ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಸೇಮ್ ಅದೇ ಥರ ಸಪೋರ್ಟ್ ಮಾಡಿ.
ಕಂಟಿನ್ಯೂಸ್ ಆಗಿ ಸೀರಿಯಸ್ ಆಗಿ ನಾನು ಖಂಡಿತ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತೀನಿ, ಹೇಳೋದಿಲ್ಲ ಈ ಸಲ. ಏನಕ್ಕಂದ್ರೆ ಯಾವಾಗಲೂ ಹಿಂಗೆ ಹೇಳ್ತಿರ್ತೀನಿ, ಬಟ್ ಮತ್ತೆ ಮಧ್ಯದಲ್ಲಿ ಬ್ರೇಕ್ ಆಗ್ತಿರುತ್ತೆ, ವಿಡಿಯೋಸ್ನೇ ಮಾಡೋದಕ್ಕಾಗಿರೋದಿಲ್ಲ. ಆಮೇಲೆ ಇದೇ ರೀತಿ ಹೇಳ್ತೀರಾ ಮತ್ತೆ ಮಾಡಲ್ಲ ವಿಡಿಯೋಸು ಅಂತ ಹೇಳಿ ಎಷ್ಟೊಂದು ಜನ ಇನ್ಸ್ಟಾಗ್ರಾಮಲ್ಲಿ ಕೂಡ ಬಂದು ನನಗೆ ಕಮೆಂಟ್ ಹಾಕಿದ್ರಿ, ಯಾಕೆ ಸಿಸ್ಟರ್ ವಿಡಿಯೋ ಮಾಡ್ತಾ ಇಲ್ಲ ಅಂತ ಹೇಳಿ. ಇತ್ತೀಚೆಗೆ ನೀವು ನೋಡ್ತಿರ್ಬೋದು ರೀಲ್ಸ್ ಕೂಡ ಅಷ್ಟೇ, ನಾನು ಇನ್ಸ್ಟಾದಲ್ಲೂ ಅಷ್ಟು ಆ್ಯಕ್ಟಿವ್ ಇರಲಿಲ್ಲ, ಬರೀ ಸೌರ ಕಲೆಕ್ಷನ್ದು ಬಿಟ್ಟರೆ. ನೋಡಿ ಫ್ರೆಂಡ್ಸ್ ಹೇಗೆ ಕಾಣಿಸ್ತಾ ಇದೆ ಅಂತ. ಹಾಗೆ ಫ್ರೆಂಡ್ಸ್ ಈ ಒಂದು ಡಿಸೈನ್ ಹೆಂಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಅಗರೋ ಪ್ರಾಡಕ್ಟು ನಿಮಗೆ ಬೇಕಿದ್ರೆ ಅದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಈಸಿಯಾಗಿ ಬೈ ಮಾಡ್ಬೋದು. ಆ ವೆಬ್ಸೈಟ್ನ ಹೋಗಿ ವಿಸಿಟ್ ಮಾಡಿದ್ರೆ ಆ ಲಿಂಕ್ ಮೂಲಕ ನೀವು ಬೈ ಮಾಡ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಹಾಕಿ ವಿಡಿಯೋದಲ್ಲಿ. ಹಾಗೆ ಫ್ರೆಂಡ್ಸ್ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಯಾವ ರೀತಿ ವಿಡಿಯೋಸ್ ಬೇಕು ಅಂತಲೂ ಕೂಡ ಕಮೆಂಟಲ್ಲಿ ಹಾಕಿ, ನಾನು ಅದೇ ರೀತಿ ವ್ಲಾಗ್ಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you.